ಚಿಕ್ಕಬಳ್ಳಾಪುರದ ಬಗ್ಗೆ ಮಾತಾಡಲೇಬೇಕು. ಚಿಕ್ಕಬಳ್ಳಾಪುರದಲ್ಲಿ ಎಸ್ ಆರ್ ವಿಶ್ವನಾಥ್ ಬಹಳ ಚುರುಕಿನಿಂದ ಓಡಾಡ್ತಾ ಇದ್ರು. ಬೈಕ್ ರ್ಯಾಲಿಗಳಾಯಿತು, ಕಾರ್ ರ್ಯಾಲಿಗಳಾಯಿತು, ಕಚೇರಿಯ ಉದ್ಘಾಟನೆ ಆಯಿತು. ಆದರೆ ಸುಧಾಕರ್ ಪಟ್ಟನ್ನು ಬಿಡ್ತಾ ಇಲ್ಲ. ಅಲೋಕ್ಗೆ ಟಿಕೆಟ್ ಕೊಡಿಸಬೇಕು ಅಂತ ಎಸ್ ಆರ್ ವಿಶ್ವನಾಥ್ ಕಸರತ್ತನ್ನು ಮಾಡ್ತಾ ಇದ್ದಾರೆ ತಮ್ಮ ಮಗನಿಗೆ. ಇವ್ರ ಪರವಾಗಿ ಯಡಿಯೂರಪ್ಪ ಕೂಡ ಇದ್ದಾರಂತೆ. ವಿಶ್ವನಾಥ್ ಮತ್ತು ವಿಶ್ವನಾಥ್ ಮಗನ ಬೆನ್ನಿಗೆ ನಿಂತಿದ್ದಾರೆ ಯಡಿಯೂರಪ್ಪ. ಆದರೆ ಬೊಮ್ಮಾಯಿ ಮತ್ತು ಆರ್ ಅಶೋಕ್ ಸುಧಾಕರ್ ಪರವಾಗಿ ನಿಂತಿದ್ದಾರೆ. ಹಾಗಾದರೆ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್ ಸಂಗತಿ. ಯಾಕಂದರೆ ಅಲ್ಲೂ ಕೂಡ ಜಿದ್ದಾಜಿದ್ದನ ಕಣವಾಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿವೆ. ಪ್ರಮೋದ್, ನಾವು ಮಾತಾಡ್ತಾ ಇದ್ವಿ, ಒಂದು ಕಡೆ ಎರಡೆರಡು ಪ್ರಯತ್ನಗಳು ನಡೀತಾನೆ ಇವೆ, ಒಂದು ಕಡೆ ಸುಧಾಕರ್ ಆರಂಭದಿಂದಲೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಎಸ್ ವಾ ಎಸ್ ಆರ್ ವಿಶ್ವನಾಥ್ ಅವರಿಗೆ ಏನೋ ಒಂದು ಒಂದು ಸ್ಪಷ್ಟ ಸೂಚನೆ ಸಿಕ್ಕಿತ್ತಂತೆ, ನೀವು ಕೆಲಸ ಶುರು ಮಾಡ್ಕೊಳ್ಳಿ ಅಂತ. ಅವರೂ ಕೂಡ ಕೆಲಸ ಶುರು ಮಾಡ್ಕೊಂಡಾಯಿತು, ಬೈಕ್ ರ್ಯಾಲಿಗಳಾಯಿತು, ಕಾರ್ ರ್ಯಾಲಿಗಳಾಯಿತು, ಜೊತೆಗೆ ಏನಂದರೆ ದೇವನಹಳ್ಳಿನಲ್ಲಿ ಕಚೇರಿಯ ಉದ್ಘಾಟನೆ ಕೂಡ ಆಯಿತು. ದೊಡ್ಡ ಪ್ರಮಾಣದಲ್ಲಿ ಅವರು ಕೂಡ ಈಗಾಗಲೇ ಕಸರತ್ತನ್ನು ಶುರು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಟಿಕೆಟ್ ಅನ್ನುವಂಥದ್ದು ಇನ್ನೂ ಕಗ್ಗಂಟಾಗಿದೆ. ಎಸ್ ಆರ್ ವಿಶ್ವನಾಥ್ ಮತ್ತೆ ಅವರ ಮಗನ ಪರವಾಗಿ ಯಡಿಯೂರಪ್ಪನವರು ನಿಂತ್ಕೊಂಡಿದ್ದಾರೆ. ಆದರೆ ಬೊಮ್ಮಾಯಿ ಮತ್ತೆ ಅಶೋಕ್ ಅವರ ಒಲವು ನಿಲುವು ಇರುವಂಥದ್ದು ಸುಧಾಕರ್ ಕೊಡಬೇಕು ಅಂತ ಏನಾಗುತ್ತೆ?
ಬಹುಶಃ ಕಳೆದ ಬಿಜೆಪಿಯ ಲೀಸ್ಟನ್ನು ನೋಡಿದ್ರೆ ರಂಗನಾಥ್, ಐದು ಕ್ಷೇತ್ರಗಳನ್ನ ಹಾಗೆ ಬಾಕಿ ಉಳಿಸ್ಕೊಂಡು, ಅಫ್ಕೋರ್ಸ್ ಒಟ್ಟು ಎಂಟು ಕ್ಷೇತ್ರ ಎನ್ ಡಿ ಎ ಪರವಾಗಿ ಬರಬೇಕಾಗಿದೆ, ಲೀಸ್ಟ್ ಅನೌನ್ಸ್ ಆಗಬೇಕಾಗಿದೆ. ಆದರೆ ಐದು ಕ್ಷೇತ್ರಗಳನ್ನ ನೋಡಿದ್ರೆ ಬೇರೆ ಬೇರೆ ಐದು ಕ್ಷೇತ್ರಗಳಲ್ಲಿ ಚಿಕ್ಕಬಳ್ಳಾಪುರ ಕೂಡ ಕಗ್ಗಂಟಾಗಿರುವಂತಹ ಕ್ಷೇತ್ರ. ಯಾಕಂದ್ರೆ ಅಷ್ಟು ಸುಲಭ ಆಗಿಲ್ಲ. ಬಹುಶಃ ಬಚ್ಚೇಗೌಡರಿಗಾಗಲೇ ಬಿಜೆಪಿಯಿಂದ ದೂರ ಸರಿದ ಮೇಲೆ ಅಲ್ಲಿರುವಂತಹ ಪರ್ಮಿಟೇಷನ್ ಮತ್ತೆ ಕಾಂಬಿನೇಷನ್ ಅಥವಾ ಜಾತಿ ಸಮೀಕರಣ ಏನಿದೆ ಅಲ್ಲಿ ಅತ್ತ ಕಾಂಗ್ರೆಸ್ ಒಂದು ಒಕ್ಕಲಿಗ ಕಾರ್ಡನ್ನ ಪ್ಲೇ ಮಾಡಿದಂಥ ಸಂದರ್ಭದಲ್ಲಿ ಒಕ್ಕಲಿಗ ಕಾರ್ಡ್ ಕನ್ಸಾಲಿಡೇಟ್ ಆದ್ರೆ ಅದಕ್ಕೆ ಹೇಗೆ ಕೌಂಟರ್ ಕೊಡಬೇಕು ಅಂತ. ಅಫ್ಕೋರ್ಸ್ ಈಗಾಗಲೇ ಸುಧಾಕರ್ ಅವರನ್ನ ಕೊಟ್ಟರೆ ಒಕ್ಕಲಿಗ ಕಾರ್ಡ್ ಇನ್ನಷ್ಟು ಗಟ್ಟಿಯಾಗಿ ಪ್ಲೇ ಮಾಡಬಾರ್ದು ಮಾಡ್ಬೋದು ಅನ್ನುವಂಥ ಅನೇಕರು ಹೇಳ್ತಿದ್ದಾರೆ. ಅದೇ ರೀತಿ ಅಲೋಕ್ ವಿಶ್ವನಾಥ್ ಕೂಡ ಅಫ್ಕೋರ್ಸ್ ಅವರು ಒಕ್ಕಲಿಗ ಕಾರ್ಡನ್ನ ಇದಾಗತ್ತೆ ಅಂದ್ರೆ ಹೆಲ್ಪ್ ಆಗತ್ತೆ ಅಂತ. ಆದ್ರೆ ಅಗೇನ್ ಹೊರಗಿನವರು ಮತ್ತೆ ಸ್ಥಳೀಯರು ಅನ್ನುವಂಥ ವಾದ ಕೂಡ ಬರುತ್ತೆ. ಇನ್ಫ್ಯಾಕ್ಟ್ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರಿಗೆ ನೀಡಿದ್ದೇ ಆದಂತಹ ಸಂದರ್ಭದಲ್ಲಿ ಅಲ್ಲೂ ಕೂಡ ಕೆಲವೊಂದಿಷ್ಟು ಒಳ ರಾಜಕೀಯ ಇದೆ. ಈಗಾಗಲೇ ಎಂ ಟಿ ಬಿ ನಾಗರಾಜ್ ಸೇರಿದಂತೆ ಅಥವಾ ಸ್ಥಳೀಯ ನಾಯಕರು ಸೇರಿದಂತೆ ಅಲ್ಲಲ್ಲಿ ಚಿಕ್ಕ ಪುಟ್ಟ ವಿರೋಧ ಖಂಡಿತವಾಗ್ಲೂ ಇದೆ. ಇನ್ನೊಂದ್ ಕಡೆ ಅಲೋಕ್ ವಿಶ್ವನಾಥ್ ಅವರಿಗೂ ಕೂಡ ಅದೇ ರೀತಿಯಾದಂಥ ವಿರೋಧ ಇದೆ. ಬಟ್ ಅಲೋಕ್ ವಿಶ್ವನಾಥ್ಗೆ ಯುವಕರು ಅನ್ನುವಂಥ ಒಂದು ಮೆರಿಟ್, ಜೊತೆಗೆ ಹೈಲಿ ಕ್ವಾಲಿಫೈಡ್, ಅವರಿಗಾಗಲೇ ಕೊಲಂಬಿಯಾ ಯೂನಿವರ್ಸಿಟಿನಲ್ಲೂ ಕೂಡ ಕ್ವಾಲಿಫೈ ಆಗಿರುವಂತಹ ಬಂದವರು. ಈ ಎಲ್ಲ ಕಾರ್ಡ್ಗಳನ್ನ ವಿಶ್ವನಾಥ್ ಕೂಡ ಪ್ಲೇ ಮಾಡ್ತಾ ಇದ್ದಾರೆ. ಅಥವಾ ಯಡಿಯೂರಪ್ಪನವರು ವಿಶ್ವನಾಥ್ ಪರವಾಗಿದ್ದಾರೆ. ಯಾಕಂದ್ರೆ ವಿಶ್ವನಾಥ್ ಬಹು ಕಷ್ಟದ ಸಮಯದಲ್ಲೂ ಕೂಡ ಇನ್ಫ್ಯಾಕ್ಟ್ ಕೆ ಜೆ ಪಿಗೆ ಯಡಿಯೂರಪ್ಪನವರು ಹೋಗ್ತಾ ಇದ್ದಾರೆ ಅನ್ನುವಂಥ ವಿಷಯ ಗೊತ್ತಾದ್ರೂ ಕೂಡ ಅವ್ರ ಮನೆಗೆ ಹೋಗಿ ಅವರ ಕಾಲಿಗೆ ಬಿದ್ದು ಯಾವುದೇ ಕಾರಣಕ್ಕೆ ಪಕ್ಷ ಬಿಡಬೇಡಿ ಅಂತ ಅಷ್ಟು ಗಟ್ಟಿಯಾಗಿ ಕೇಳ್ಕೊಂಡಿದ್ರು. ಜೊತೆಗೆ ಅಷ್ಟು ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋರು ಅನೇಕ ವಿಚಾರಗಳಲ್ಲಿ. ಅದೇ ರೀತಿ ಸುಧಾಕರ್ ಬಗ್ಗೆ ನೋಡಿದ್ರೆ ಸುಧಾಕರ್ ಅಫ್ಕೋರ್ಸ್ ಯಡಿಯೂರಪ್ಪನವರೇ ಕರ್ಕೊಂಡ್ಬಂದ್ರು. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆಗಳಾಯ್ತು, ಯಡಿಯೂರಪ್ಪ ಮತ್ತೆ ಸುಧಾಕರ್ ನಡುವಿನ ಅಂತರ ಹಾಗೆ ಇದೆ. ಸುಧಾಕರ್ ಅವರು ಬೇಡ ಅನ್ನುವಂಥ ವಾದನ ಯಡಿಯೂರಪ್ಪನವರು ಗಟ್ಟಿಯಾಗಿ ಮಾಡ್ತಾ ಇರುವಂಥ ಸತ್ಯ.
ಓಕೆ,
At the same time B L Santosh ಸೇರಿದಂತೆ ಇನ್ನಿತರ ನಾಯಕರು ಸುಧಾಕರ್ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಎಂಡ್ ಆಫ್ the day ಸ್ಥಳೀಯ ನಾಯಕತ್ವ ಹಾಗೆ ಅಲ್ಲಿ ವಿನ್ನಬಿಲಿಟಿ is the margin, ಅದನ್ನ ಆಧರಿಸಿ ಟಿಕೆಟ್ ಕೊಡುವಂತಹ ಸಾಧ್ಯತೆ ಇರುತ್ತೆ.
ಎಸ್,
ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.